ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಕಳೆದ ಬಿಜೆಪಿ ಸರ್ಕಾರ ಪ್ರೋತ್ಸಾಹಧನದ ಬಾಕಿ ಹಣ ನಮ್ಮ ಸರ್ಕಾರ ನೀಡುವ ನಿರ್ಧಾರ ಮಾಡಿದೆ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹಾಲು ಉತ್ಪಾದಕರಿಗೆ ಐದು ರು ಪ್ರೋತ್ಸಾಹಧನ ನೀಡುವ ಹಣವನ್ನು ಸಂದಾಯ ಮಾಡದೆ ಬಾಕಿ ಉಳಿಸಿಕೊಂಡಿರುವ ಹಣದ ಹೊರೆ ನಮ್ಮ ಸರ್ಕಾರ ಹೊರೆಯಬೇಕಾಗಿದೆ. ಮುಖ್ಯಮಂತ್ರಿಗಳು ಸಹ ಬಾಕಿ ಇರುವ ಪ್ರೋತ್ಸಾಹ ಧನದ ಹಣ ನೀಡುವುದಾಗಿ ತಿಳಿಸಿದ್ದಾರೆ ಎಂದು ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಿಂತಾಮಣಿ ನಗರದಲ್ಲಿ ಆಯೋಜಿಸಲಾಗಿದ್ದ ಕ್ಷೀರ ಮಹೋತ್ಸವ ಕಾರ್ಯಕ್ರಮದಲ್ಲಿ ತಿಳಿಸಿದರು.
ರೈತರಿಗೆ ಪ್ರೋತ್ಸಾಹಧನ ಐದು ರೂಪಾಯಿ ಪ್ರೋತ್ಸಾಹಧನ ಕೊಡ್ತಕ್ಕಂಥದ್ದಿದೆ. ಕಳೆದ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಒಳಗೆ ಏನು ಹಣ ಸಂದಾಯ ಮಾಡ್ಬೇಕಾಯ್ತು ರೈತರಿಗೆ, ಅದನ್ನ ಸುಮಾರು ಆರ್ನೂರು ಏಳ್ನೂರು ಕೋಟಿ ಬಾಕಿ ಇಟ್ಟು ನಮ್ಮ ಸರ್ಕಾರದ ಮೇಲೆ ಹೊರೆಯನ್ನ ಬಿಟ್ಟು ಹೋಗಿತ್ತು. ಈಗ ನಮ್ಮ ಸರ್ಕಾರ ಮೂರ್ ಮುನ್ನೂರು ಕೋಟಿ ಹೋದ ಬಜೆಟ್ ಅಲ್ಲಿ ಇಟ್ಟು ಏನು ಹಳೆ ಬಾಕಿ ಇತ್ತು, ಆ ಹಳೆ ಬಾಕಿಯನ್ನ ಇವತ್ತು ತೀರಿಸಿ ಇನ್ನ ಐದು ತಿಂಗಳು ಬಾಕಿ, ಐದಾರು ತಿಂಗಳು ಬಾಕಿ ಇದೆ. ಸುಮಾರು ಆರ್ನೂರ ಐವತ್ತು ಏಳ್ನೂರು ಕೋಟಿ ಬಾಕಿ ಇದೆ ಅಂತ ಹೇಳಿ ನನ್ನ ಮೊನ್ನೆ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಕೂಡ ಹೇಳಿದ್ವಿ. ಮುಖ್ಯಮಂತ್ರಿಗಳು ಹೇಳಿದ್ರು, ಇಲ್ಲ ಅದನ್ನು ಕೊಟ್ಬಿಡ್ತೀವಿ ನಾವು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಏನೋ ಅವರು ನಿರ್ಲಕ್ಷ್ಯ ಮಾಡಿದ್ರು, ಐದು ರೂಪಾಯಿ ಪ್ರೋತ್ಸಾಹಧನ ಅವ್ರು ಕೊಡೋದನ್ನ ಕೈ ಬಿಟ್ಟಿದ್ರು, ಅದನ್ನ ಇವತ್ತು ನಮ್ಮ ಸರ್ಕಾರ ಪೂರೈಸ್ತಕ್ಕಂಥ ಕೆಲಸ ಮಾಡಿದೆ. ಮತ್ತೊಂದು ವಿಚಾರ ತಾವು ಗಮನಿಸಬೇಕು. ಇವತ್ತು ಏಕಾಏಕಿ ನಮ್ಮ ಒಕ್ಕೂಟದಲ್ಲಿ ಎಂಟು ಎಂಟು ಲಕ್ಷದಿಂದ ಹನ್ನೆರಡು ಮುಕ್ಕಾಲು ಲಕ್ಷದವರೆಗೂ ಏನು ಇವತ್ತು ಉತ್ಪಾದನೆ ಜಾಸ್ತಿ ಆಗಿದೆ, ಅದ್ರ ಮೇಲೆ ಕೂಡ ಇವತ್ತು ಐದು ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು. ಇದು ಸರ್ಕಾರದ ಮೇಲೆ ಹೆಚ್ಚುವರಿ ಹೊರೆ ಅಲ್ವಾ? ಇದನ್ನೇನಾದ್ರೂ ಸರ್ಕಾರ ಕೊಡಲ್ಲ ಅಂತ ಹೇಳಿದ್ಯಾ? ಇದೆಲ್ಲ ಕೊಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದಿದೆ.